ಮುರುಗಮಲ್ಲ ಡೇರಿ ಅಧ್ಯಕ್ಷರಾಗಿ ವೆಂಕಟರಮಣಪ್ಪ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದ ಉನ್ನತ ಶಿಕ್ಷಣ ಸಚಿವರು. ಮುರುಗಮಲ್ಲ ಡೇರಿ ಸಚಿವ ಸುಧಾಕರ್ ಬೆಂಬಲಿಗರ ತೆಕ್ಕೆಗೆ. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯತಾಣವಾಗಿರುವ ಮುರುಗಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಆಡಳಿತ ಮಂಡಳಿಯ ಅವಧಿಗೆ ನಡೆದ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ನೂತನವಾಗಿ ಆಯ್ಕೆಗೊಂಡ ಡೇರಿ ಅಧ್ಯಕ್ಷ ವೆಂಕಟರಮಣಪ್ಪ, ಉಪಾಧ್ಯಕ್ಷರಾದ ಕೃಷ್ಣಪ್ಪ ಸೇರಿದಂತೆ ಡೇರಿಯ ಎಲ್ಲ ನಿರ್ದೇಶಕರುಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೂವಿನ ಹಾರ ಹಾಕಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ಡೇರಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆಗೊಳ್ಳಲು ಸಹಕರಿಸಿದ ಹಾಲು ಉತ್ಪಾದಕರ ಸ್ಥಳೀಯ ಮುಖಂಡರುಗಳು, ಗ್ರಾಮಸ್ಥರಿಗೆ ಧನ್ಯವಾದಗಳು ತಿಳಿಸಿದರು. ಡೇರಿ ಅಭಿವೃದ್ಧಿಗಾಗಿ ಸಚಿವ ಎಂಸಿ ಸುಧಾಕರ್ ಅವರು ಹಾಗೂ ಮಾಜಿ ನಿರ್ದೇಶಕರಾದ ಅಶ್ವಥ್ ನಾರಾಯಣ್ ಬಾಬುರವರು ಬಹಳಷ್ಟು ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ. ಚಿಂತಾಮಣಿ ಕ್ಷೇತ್ರದಲ್ಲಿ ಸಹಕಾರಿ ಕ್ಷೇತ್ರ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಮಾಜಿ ಗೃಹ ಸಚಿವ ಚೌಡರೆಡ್ಡಿ ಹಾಗೂ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ಬಲಿಷ್ಠಗೊಂಡಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಜಿ ಹನ್ಸರ್ ಖಾನ್, ಮಾಜಿ ಎಪಿಎಂಸಿ ಅಧ್ಯಕ್ಷ ಶ್ರೀರಾಮರೆಡ್ಡಿ, ಮಾಜಿ ಕೋಚಿಮುಲ್ ನಿರ್ದೇಶಕರಾದ ಊಲವಾಡಿ ಅಶ್ವಥ್ ನಾರಾಯಣಬಾಬು, ಗ್ರಾಮ ಪಂಚಾಯಿತಿ ಸದಸ್ಯ ಬಿ ಅಮೀರ್ ಜಾನ್, ನಸ್ರುನ್ನಿಸಾ ಜಬಿಯುಲ್ಲಾ, ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್, ಅಲ್ಲಬಕಾಶ್ ಗಂಡ್ರಗಾನಹಳ್ಳಿ ಪ್ಯಾರೇಜಾನ್, ಶಂಕರಪ್ಪ, ನಿರ್ದೇಶಕರಾದ ಎ ಕೃಷ್ಣಾರೆಡ್ಡಿ, ಶಂಕರಪ್ಪ, ರವಿ, ಪ್ರಕಾಶ್, ಚಂದ್ರಶೇಖರ, ಗೋವಿಂದಪ್ಪ, ನಾಗಪ್ಪ, ಅಶ್ವಥಪ್ಪ, ಮಂಜುಳಾ, ವೇಣುಗೋಪಾಲ್, ನಾರಾಯಣಮ್ಮ, ಕಾರ್ಯದರ್ಶಿ ಕೆ ಲಕ್ಷ್ಮೀನಾರಾಯಣ ಸೇರಿದಂತೆ ಮುಂತಾದವರು ಇದ್ದರು.
ಅನುಕೂಲಗಳನ್ನ ಮಾಡಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ನಮ್ಮೆಲ್ಲ ಡೈರಿ ನಿರ್ದೇಶಕರ ಪರವಾಗಿ, ಅಧ್ಯಕ್ಷರ ಪರವಾಗಿ ತಿಳಿಸ್ತಾ ಇದ್ದೀನಿ. ಇವತ್ತು ಚಿಂತಾಮಣಿ ಕ್ಷೇತ್ರದಲ್ಲಿ ಸಹಕಾರ ಕ್ಷೇತ್ರ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಯಾವ ರೀತಿ ಸಹಕಾರ ಕ್ಷೇತ್ರ ಅಂದರೆ ಅದು ಹಾಲು ಉತ್ಪಾದಕ ಸಹಕಾರ ಸಂಘಗಳಾಗಿರ್ಬೋದು, ವಿ ಎಸ್ ಎಸ್ ಎನ್ ಸೊಸೈಟಿಗಳಾಗಿರ್ಬೋದು, ಟಿ ಎ ಪಿ ಸಿ ಎಂ ಸೊಸೈಟಿಗಳಾಗಿರ್ಬೋದು, ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಇವತ್ತು ಸುಧಾಕರ್ ರೆಡ್ಡಿ ಮತ್ತು ಚೌಡರೆಡ್ಡಿಯವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ತಾಲೂಕಿನಲ್ಲಿ ಎಲ್ಲ ಸಹಕಾರ ಕ್ಷೇತ್ರಗಳು ಬಲಿಷ್ಠವಾಗಿ ಎಲ್ಲ ಸಹಕಾರ ಕ್ಷೇತ್ರಗಳು ಸಹ ಸುಧಾಕರ್ ರೆಡ್ಡಿಯವರ ಬೆಂಬಲಿಗರು ಬೆಂಬಲಿಗರು ಇವತ್ತು ಹೆಚ್ಚಿನ ರೀತಿಯಲ್ಲಿ ಗೆಲ್ತಾ ಇದ್ದು, ಇವತ್ತು ಏನೋ ಚಿಂತಾಮಣಿ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳೇನಿದೆ ಸುಮಾರು ನೂರ ನಲವತ್ತೈದು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳು ಸಹ ಇವತ್ತು ಹೆಚ್ಚಿನ ಒಂದು ಹಾಲು ಉತ್ಪಾದಕ ಸಹಕಾರ ಸಹಕಾರ ಸಂಘಗಳು ಸುಧಾಕರ್ ರೆಡ್ಡಿ ಅವರ ಬೆಂಬಲಿಗರು ಆಯ್ಕೆಯಾಗಿದ್ದು, ಏನು ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸುಧಾಕರ್ ರೆಡ್ಡಿ ಅಭಿಮಾನಿಗಳು, ಮುಖಂಡರು, ಕಾರ್ಯಕರ್ತರು, ಆ ಭಾಗದ ಎಲ್ಲ ನಿರ್ದೇಶಕರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸುಧಾಕರ್ ರೆಡ್ಡಿ ಅವರ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಗೆಲ್ಲಲಿಕ್ಕೆ ರಾತ್ರಿಯಾಗಲು ಕಷ್ಟಪಟ್ಟು ಗೆಲ್ಲಿಸಿದ್ದಕ್ಕೆ ಈ ತಾಲೂಕಿನ ಎಲ್ಲ ಜನತೆಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಸಹಕಾರ ಕ್ಷೇತ್ರ ಹಾಲು ಉತ್ಪಾದಕ ಸಹಕಾರ ಅಂಗ ಆಗಲಿ, ವಿ ಸಿ ಎನ್ ಸೊಸೈಟಿಗಳಾಗಲಿ, T A P C M ಸೊಸೈಟಿಗಳಾಗಲಿ ಇವತ್ತು ಮೂವತ್ತು ನಲವತ್ತು ವರ್ಷಗಳಿಂದ ಇವತ್ತು ಸುಧಾಕರ್ ರೆಡ್ಡಿಯವರ ಮತ್ತು ಚೌಡರೆಡ್ಡಿಯವರ ಕಾಲದಿಂದ ಈ ಒಂದು ಕ್ಷೇತ್ರ ಸಹಕಾರ ಕ್ಷೇತ್ರವನ್ನು ಹಿಡಿತದಲ್ಲಿಟ್ಟುಕೊಂಡು ಇದರಲ್ಲಿ ಪಾರದರ್ಶಕವಾಗಿ ಮತ್ತು ಭ್ರಷ್ಟಾಚಾರ ಇಲ್ಲದೆ ಈ ನಡೆಸ್ಕೊಂಡು ಬರ್ತಾ ಇದ್ದ ಬರ್ತಾ ಇದ್ದು, ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಇವತ್ತು ಸಹಕಾರ ಕ್ಷೇತ್ರದಲ್ಲಿ ನಮ್ಮ ಸುಧಾಕರ್ ರೆಡ್ಡಿಯವರ ಮತ್ತು ಚೌಡರೆಡ್ಡಿಯವರ ಕುಟುಂಬ ಬಹಳ ಹಿಂದಿನಿಂದಲೂ ಆ ಈ ಹಿಡಿತವನ್ನು ಇಟ್ಕೊಂಡು ಇವತ್ತು ಅಭಿವೃದ್ಧಿ ಸಹಕಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಡಿ ಸಿ ಸಿ ಬ್ಯಾಂಕ್ ತಗೊಳ್ಳಿ, ಇವತ್ತು ಸುಮಾರು ಏನು ನಲವತ್ತು ಸಾವಿರ ಶ್ರೀ ಸಂಘಗಳಿಗೆ ಇವತ್ತು ಆ ಏನು ಜೀರೋ ಪರ್ಸೆಂಟಲ್ಲಿ ಇವತ್ತು ಸಹಾಯ ಸಂಘಗಳಿಗೆ ಒಂದು ಲೋನ್ ಕೊಡಿಸೋದಾಗಲಿ, ಅದೇ ರೀತಿ ಶೂನ್ಯ ಬಡ್ಡಿ ದರದಲ್ಲಿ ಇವತ್ತು ಕೆ ಸಿ ಸಿ ಸಾಲ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಇವತ್ತು ತಾಲೂಕಿನಲ್ಲಿ ಸೊಸೈಟಿಗಳ ಮುಖಾಂತರ ಸುಧಾಕರ್ ರೆಡ್ಡಿ ಅವರ ನೇತೃತ್ವದಲ್ಲಿ ಮತ್ತು ನಾಗರೆಡ್ಡಿ ಅವರ ನಿರ್ದೇಶಕರನ್ನು ಮಾಡಿ ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿದರೆ ಅದು ಸುಧಾಕರ್ ರೆಡ್ಡಿ ಚೌಡರೆಡ್ಡಿ ಅವರ ಕುಟುಂಬ ಅಂತ ನಾನು ಎದೆ ತಟ್ಕೊಂಡು ಹೇಳೋಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಊಲ್ವಾಡಿ ಬಾಬು ಅವರು ಇವತ್ತು ಇವತ್ತು ಏನು ಅವ್ರ ನಿರ್ದೇಶಕನಾಗಿ ಎರಡು ಸಲ ಮಾಡಿದ್ರು. ಇವತ್ತು ಡೈರಿಯಲ್ಲಿ ಅನೇಕ ಯೋಜನೆಗಳನ್ನು ಈ ತಾಲೂಕಿನಲ್ಲಿ ತಗೊಂಡು ಬಂದು ಇವತ್ತು ಹಾಲು ಉತ್ಪಾದಕರಿಗಾಗಲಿ ರೈತರಿಗಾಗಲಿ ಇವತ್ತು ಏನು ಗ್ರಾಮ ಗ್ರಾಮಗಳಲ್ಲಿ ಕುಡಿಯುವ ನೀರನ್ನ ಯೋಜನೆಯನ್ನ, ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಬಾಬು ಅವರ ಮುಖಾಂತರ, ಸುಧಾಕರ್ ರೆಡ್ಡಿ ಅವರ ಮುಖಾಂತರ ಇವತ್ತು ಹಳ್ಳಿಗಳ ಹಳ್ಳಿ ಕೆಲವು ಹಳ್ಳಿಗಳಲ್ಲಿ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ನಾವು ಡೈರಿ ಮುಖಾಂತರ ಹಾಕ್ಸಿದ್ದಾರೆ ನಮ್ಮ ಶಾಸಕರು. ಮತ್ತು ಅದೇ ರೀತಿ ಇವತ್ತು ಏನು ಕರೋನಾ ಟೈಮಲ್ಲಿ ಇವತ್ತು ಕರೋನಾ ಬಂದಂತ ಸಂದರ್ಭದಲ್ಲಿ ಇವತ್ತು ಏನು ಆಗ ಇಡೀ ರಾಜ್ಯ ಇಡೀ ದೇಶ ತತ್ತರಿಸಿ ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಏನು ಫೆಸಿಲಿಟೀಸ್ ಇರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಶಾಸಕರು ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ವಿವಿಧ ದಾನಿಗಳನ್ನು ಸಂಪರ್ಕ ಮಾಡಿ ಆಕ್ಸಿಜನ್ ಪ್ಲಾಂಟು, ಅದಕ್ಕೆ ಬೇಕಾದ ಸವಲತ್ತುಗಳನ್ನು, ಏನು ಹಾಸಿಗೆಗಳನ್ನು, ಅದಕ್ಕೆ ಬೇಕಾದ ಸವಲತ್ತುಗಳನ್ನು ಮಾಡಿ ಆ ಸಂದರ್ಭದಲ್ಲಿ ಡೈರಿ ಮುಖಾಂತರ, ಬಾಬು ಅವರ ಮುಖಾಂತರ ಎರಡು ಜನರೇಟರನ್ನು ಮೂವತ್ತು ಲಕ್ಷ ರೂಪಾಯಿದಲ್ಲಿ ಎರಡು ಜನರೇಟರನ್ನು ಹಾಲು ಉತ್ಪಾದಕ ಸಹಕಾರ ಸಂಘ ನೀಡಿ, ಆವತ್ತು ಏನು ಕರೋನಾ ಟೈಮಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲೂ ಹೋಗಬಾರ್ದು, ಇಲ್ಲೇ ಸಹಾಯ ಆಗ್ಬೇಕಂತ ನಮ್ಮ ಸಚಿವರು, ಬಾಬು ಅವರು ಎಲ್ಲರೂ ಸೇರಿ ನಮಗೆ ಒಂದು ಅವಕಾ ಒಂದು ಅನುಕೂಲವನ್ನು ಈ ತಾಲೂಕಿನಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕರೋನಾ ಏನಾದರೂ ಮುನ್ನೆಚ್ಚರಿಕೆ ಕ್ರಮವಾಗಿ ಕರೋನಾ ಬಂದರೆ ಅದಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾಡಿಕೊಟ್ಟಂಥ ಕೀರ್ತಿ ಸುಧಾಕರ್ ರೆಡ್ಡಿ ಅವರಿಗೆ ಸಲ್ಲಬೇಕು. ಅದೇ ರೀತಿ ಇವತ್ತು ಏನು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸಾವಿರಾರು ಸಹಕಾರ ಕ್ಷೇತ್ರಗಳಿಗೆ ಇವತ್ತು ಸಾಲವನ್ನು ಕೊಟ್ಟು, ಕೆ ಸಿ ಸಿ ಸಾಲವನ್ನು ಕೊಟ್ಟು ಇವತ್ತು ಸಹಕಾರ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದೇ ರೀತಿ ಇವತ್ತು V S S S T A P C M society ತಗೊಳ್ಳಿ, ಇವತ್ತು ರಾಜ್ಯ ಮಟ್ಟದಲ್ಲಿ ಏನು ಬೆಂಗಳೂರು ಗ್ರಾಮಾಂತರ ಈ ಒಂದರಲ್ಲಿ ರಸಗೊಬ್ಬರಗಳ ಮಾರಾಟ ಮಾಡೋದಕ್ಕೆ ಟಿ ಎ ಪಿ ಎಸ್ ಸೊಸೈಟಿಗೆ ಅವಾರ್ಡ್ ಕೊಟ್ಟಿದ್ದಾರೆ. ಇವತ್ತು ಅವರ ಒಂದು ಆ ಕಬ ಮುಂದಾಳತ್ವದಲ್ಲಿ, ಸುಧಾಕರ್ ರೆಡ್ಡಿ ಅವರ ಮುಂದಾತ್ರ ಮುಂದಾಳತ್ವದಲ್ಲಿ ಇವತ್ತು ಟಿ ಎ ಪಿ ಸಿ ಎಂ ಸೊಸೈಟಿಗೆ ಅವಾರ್ಡ್ ಬಂದಿದೆ. ಇಲ್ಲಿ ಹೆಚ್ಚಿನ ರೈತರಿಗೆ ಏನು ರಸಗೊಬ್ಬರಗಳನ್ನು ಮಾರಾಟ ಮಾಡಿ ಹೆಚ್ಚು ಒಂದು ವಹಿವಾಟನ್ನು ಮಾಡಿರ್ತಕ್ಕಂಥ ಕೀರ್ತಿ T A P C M ಸೊಸೈಟಿಗೆ ಹೋಗಿದೆ. ಯಾಕೆ ಇವೆಲ್ಲ ಹೋಗಿದೆ ಅಂತ ಹೇಳಿದ್ರೆ, ಹಿಂದಿನಿಂದಲೂ ಇದರ ಮೇಲೆ ಹಿಡಿತವನ್ನ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಭ್ರಷ್ಟಾಚಾರ ಇಲ್ಲದೆ ಇವತ್ತು ನಡ್ಸ್ಕೊಂಡು ಬಂದಿದ್ದಕ್ಕೆ ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಸಾವಿರಾರು ಜನ ರೈತರಿಗೆ, ರೈತ ಮಕ್ಕಳಿಗೆ, ನಿರುದ್ಯೋಗಿ ಯುವಕರಿಗೆ ಇವರಿಗೆಲ್ಲ ಈ ಸಹಕಾರ ಕ್ಷೇತ್ರದಿಂದ ಅನುಕೂಲ ಆಗ್ತದೆ. ಮುಂದಿನ ದಿನದ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರು ಏನು ಎಲ್ಲ ಇದೇ ರೀತಿ ಈ ಸಹಕಾರ ಕ್ಷೇತ್ರವನ್ನ ಮುನ್ನಡೆಸಿಕೊಂಡು ತ ಏನು ನಮ್ಮ ಸಚಿವರ ಕೈಯನ್ನು ಬಲಪಡಿಸಬೇಕಂತಕ್ಕಂಥ ವಿಚಾರವನ್ನ ಎಲ್ಲರಿಗೂ ತಿಳಿಸ್ತಾ ಈ ಒಂದು ಸಂದರ್ಭ ಸಂದರ್ಭದಲ್ಲಿ ಎರಡು ಮಾತುಗಳನ್ನು ಆಡಲು ಅವಕಾಶ.
ಬಹುಶಃ ನಮ್ಮ ತಾಲೂಕಿನಲ್ಲಿ ಈಗ ಸುಮಾರು ಇನ್ನೂರ ಹದಿನೈದು ಸಹಕಾರ ಹಾಲುತ್ಪಾದಕ ಸಹಕಾರ ಸಂಘಗಳು ಕಾರ್ಯವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈಗ ನಮ್ಮ ಒಕ್ಕೂಟ ತೆಗೆದುಕೊಂಡಂಥ ಒಂದು ಈ ಕ್ಷೇತ್ರವಾರು ಏನು ಸಮಾನ ಸಂಘಗಳು ಇರಬೇಕು ಅಂತ ಏನು ನಾವು ಕ್ಷೇತ್ರ ಪುನರ್ವಿಂಗಡಣೆ ಮಾಡಿದ ಮೇಲೆ ನಮ್ಮ ಈ ಎರಡು ನಾಲ್ಕು ಹೋಬಳಿ ಸೇರಿ ಒಂದು ಕ್ಷೇತ್ರ ಆಗಿದೆ, ಮತಕ್ಷೇತ್ರ ಆಗಿದೆ. ಇನ್ನು ಎರಡು ಹೋಬಳಿ ಅಂದರೆ ಚಿಲಕಲೇರ್ಪು ಮತ್ತು ಮುಂಗಾನಹಳ್ಳಿ ಸೇರಿ ಒಂದು ಬಾಗೇಪಲ್ಲಿ ಮತಕ್ಷೇತ್ರಕ್ಕೆ ಇವತ್ತು ಅಲ್ಲಿ ಸೇರ್ಪಡೆ ಆಗಿದೆ ಎರಡು ಹೋಬಳಿ. ಆ ಭಾಗದಲ್ಲಿ ಸುಮಾರು ಐವತ್ತೈದು ಸಹಕಾರ ಸಂಘಗಳು, ಹಾಲುತ್ಪಾದಕ ಸಹಕಾರ ಸಂಘಗಳು ಇವತ್ತು ತಮ್ಮ ಕಾರ್ಯವ್ಯಾಪ್ತಿಯನ್ನು ಇವತ್ತು ಬಾಗೇಪಲ್ಲಿಗೆ ಇವತ್ತು ಅದನ್ನು ಒಳಪಡಿಸಿದ್ದೀವಿ. ಈ ಭಾಗದಲ್ಲಿ ನೂರ ಐವತ್ತೇಳು ಸಹಕಾರ ಸಂಘಗಳು ನಾಲ್ಕು ಹೋಬಳಿ ಅಂದರೆ ಕಸ್ಬಾ, ಕೈವಾರ, ಅಂಬಾಜೂರ, ಮುರುಗಮಲ್ಲ ನಾಲ್ಕು ಹೋಬಳಿಯಲ್ಲಿ ನೂರ ಐವತ್ತೇಳು ಸಹಕಾರ ಸಂಘಗಳಲ್ಲಿ ಇವತ್ತು ಅಂದರೆ ಎಲಿಜಿಬಲ್ ಅಂತ ಹೇಳ್ತೀವಿ, ಅಂದರೆ ಅದು ಅರ್ಹತೆ ಇರತಕ್ಕಂಥ ಮತದಾರ ಸಂಘಗಳಲ್ಲಿ ನೂರ ನಲವತ್ತೈದು ಸಹಕಾರ ಸಂಘಗಳು ಇಲ್ಲಿ ಇವತ್ತು ಮತದಾರರ ಪಟ್ಟಿಗೆ ಕೂಡ ಈಗ ಎರಡು ಮೂರು ದಿವಸದಲ್ಲಿ ಘೋಷಣೆ ಆಗ್ತದೆ. ಆ ಭಾಗದಲ್ಲಿ ಸುಮಾರು ನಲವತ್ತೈದು ಸಹಕಾರ ಸಂಘಗಳು ಅಲ್ಲಿ ಮತದಾರರ ಪಟ್ಟಿ ಅರ್ಹ ಮತದಾರರು ಅಲ್ಲಿ ಕೂಡ ಘೋಷಣೆ ಆಗ್ತದೆ. ಮುಂದಿನ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆ ಇರೋದ್ರಿಂದ ಈಗಾಗಲೇ ನಮ್ಮ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ ಇವತ್ತು ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಬಹುಶಃ ಇನ್ನು ಒಂದು ನಾಲ್ಕೈದು ಸಹಕಾರ ಸಂಘಗಳ ಒಂದು ಚುನಾವಣೆ ಆಗಬೇಕಿದೆ. ಅದಾದಮೇಲೆ ಮತ್ತೆ ಎಲ್ಲ ಪ್ರಕ್ರಿಯೆಯನ್ನು ಸನ್ಮಾನ್ಯ ಈ ಎರಡು ಜಿಲ್ಲೆಯ ನಮ್ಮ ಚುನಾವಣಾ ಅಧಿಕಾರಿಗಳಾದಂಥ ಡಿ ಸಿ ಸಾಹೇಬರು, ಕೋಲಾರ ಡಿ ಸಿ ಸಾಹೇಬರು ಈಗ ಅಧಿಕೃತವಾಗಿ ಬಹುಶಃ ಬುಧವಾರ ಅಧಿಕೃತವಾಗಿ ಮತದಾರ ಪಟ್ಟಿಯನ್ನು ಘೋಷಣೆ ಮಾಡಿದ್ದಾರೆ. ಅದಾದಮೇಲೆ ಮಾಳ ಮಾಮೂಲಿ ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಆಗ ಸನ್ಮಾನ್ಯ ಸುಧಾಕರ್ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯ ಎಲ್ಲ ಆರು ತಾಲೂಕುಗಳಲ್ಲಿ ಕೂಡ ಇವತ್ತು ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಹಿಡಿತಕ್ಕೆ ತಗೊಳ್ಳಿಕ್ಕೆ ಸರ್ವ ಪ್ರಯತ್ನವನ್ನು ಕೂಡ ಸಚಿವರು ಇವತ್ತು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಈಗಾಗಲೇ ಎಲ್ಲ ತಾಲೂಕುಗಳ ಮುಖಂಡರುಗಳನ್ನು ಮತ್ತು ಶಾಸಕಗಳನ್ನು ಕರೆಸಿ ಯಾವ ರೀತಿ ನಾವು ಇದನ್ನು ಹಿಡಿತಕ್ಕೆ ತಗೋಬೇಕು ಅಂತ ಒಂದು ಯೋಜನೆಯನ್ನು ಕೂಡ ರೂಪಿಸ್ಕೊಂಡಿದ್ದಾರೆ. ಅದರ ಭಾಗವಾಗಿ ಮುಂದಿನ ದಿವಸಗಳಲ್ಲಿ ಈ ಕ್ಷೇತ್ರವನ್ನು ಬಲಪಡಿಸಬೇಕಾದ್ರೆ ಯಾವ ರೀತಿ ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ಕೂಡ ಈಗಾಗಲೇ ನಮ್ಮ ಒಕ್ಕೂಟದಲ್ಲಿ ಕೂಡ ಒಂದು ಕಾರ್ಯನಿರೂಪಣೆಯನ್ನು ಕೂಡ ನಾವು ಕೂಡ ಮಾಡ್ಕೊಂಡಿದ್ದೀವಿ. ಈ ಕ್ಷೇತ್ರದಲ್ಲಿ ಬಡವರಿಗೆ ಇವತ್ತು ಪ್ರತಿ ಗ್ರಾಮದಲ್ಲೂ ಕೂಡ ಇವತ್ತು ಜೀವನ ಮಾಡಲಿಕ್ಕೆ ಅವಕಾಶ ಆಗ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ತಾಲೂಕಿನಲ್ಲಿ ಕೂಡ ಬಹಳ ವ್ಯವಸ್ಥಿತ ರೀತಿಯಾಗಿ ಇವತ್ತು ಸರ್ಕಾರದಿಂದ ಬರ್ತಕ್ಕಂಥ ಐದು ರೂಪಾಯಿ ಸಹ ಪ್ರೋತ್ಸಾಹಧನ ಮತ್ತು ನಮ್ಮ ಒಕ್ಕೂಟದ ಒಂದು ಹಾಲಿನ ಒಂದು ಮೊತ್ತ ಕೂಡ ಇವತ್ತು ಎಲ್ರಿಗೂ ಸೇರ್ತಿದೆ. ಕ್ಷೇತ್ರದಲ್ಲಿ ಇವತ್ತು ಈ ಭಾಗದಲ್ಲಿ ಸುಮಾರು ನನ್ನ ಎರಡು ಅವಧಿಯಲ್ಲಿ ಹತ್ತು ವರ್ಷಗಳಲ್ಲಿ ಸುಮಾರು ನೂರ ಹತ್ತು ಸಹಕಾರ ಸಂಘಗಳಿಗೆ ಇವತ್ತು ಸ್ವಂತ ಕಟ್ಟಡವನ್ನು ಹೊಂದಲಿಕ್ಕೆ ಇವತ್ತು ಒಕ್ಕೂಟ ಮತ್ತು ಕರ್ನಾಟಕ ಹಾಲು ಮಹಾಮಂಡಳಿಯವರು ಇವತ್ತು ಒಂದು ಸಹಾಯ ಹಸ್ತವನ್ನು ಕೂಡ ನೀಡಿದ್ವಿ. ಅದೇ ರೀತಿ ಆನಿ ಅಂದರೆ ಆಟೋಮೆಟಿಕ್ ಮಿಲ್ಕ್ ಅನಲೈಸರ್ಸ್ ಅಂತ ಹೇಳ್ತೀವಿ, ಕಲೆಕ್ಷನ್ಸ್ ಅಂತ, ಅದು ಕೂಡ ಇವತ್ತು ಸುಮಾರು ನೂರ ಎಪ್ಪತ್ತೈದು ಸಹಕಾರ ಸಂಘಗಳಿಗೆ ನಮ್ಮ ಅವಧಿಯಲ್ಲಿ ಕೊಡಿಸಿದ್ದೀವಿ. ಸಚಿವರ ನೇತೃತ್ವದಲ್ಲಿ ಇವತ್ತು ಮತ್ತು ನಮ್ಮ ಎರಡು ಜಿಲ್ಲೆಯ ನಿರ್ದೇಶಕರು ಮತ್ತು ಶಾಸಕರ ಒಂದು ಬೆಂಬಲದಿಂದ ಇವತ್ತು ಸಚಿವರ ಮುಖಾಂತರ, ನಮ್ಮ ಎಂ ಸಿ ಸುಧಾಕರ್ ಸಚಿವರ ಮುಖಾಂತರ ಇವತ್ತು ಚಿಂತಾಮಣಿಯಲ್ಲೂ ಕೂಡ ಒಂದು ಐಸ್ಕ್ರೀಮ್ ಘಟಕ ಈಗಾಗಲೇ ಕಾರ್ಯಾರಂಭ ಮಾಡಲಿಕ್ಕೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಕೂಡ ಎಲ್ಲ ಮುಗಿದಿದೆ. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಆ ಯೋಜನೆಯನ್ನು ಕೂಡ ಈ ಭಾಗದಲ್ಲಿ ಮಾಡಲಿಕ್ಕೆ ಸಚಿವರು ತುಂಬ ಆಸಕ್ತಿ ವಹಿಸಿದ್ದಾರೆ ಅವರ ನೇತೃತ್ವದಲ್ಲಿ. ಅದು ಕೂಡ ಇನ್ನ ರೀತಿ ಮುಂದಿನ ರೂಪದಲ್ಲಿ ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತ ಹೇಳ್ತಾ, ಎಲ್ಲರೂ ಕೂಡ ಸಹಕಾರಿ ವ್ಯವಸ್ಥೆಯಲ್ಲಿದ್ದರೆ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಬೆಳವಣಿಗೆ ಆಗಿದೆ ಮತ್ತು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಇವತ್ತು ಈ ವ್ಯವಸ್ಥೆ ಮತ್ತು ರೈತರು ಇವತ್ತು ಕಂಕಣಬದ್ಧರಾಗಿ ಪ್ರತಿ ಗ್ರಾಮದಲ್ಲೂ ಕೂಡ ಇವತ್ತು ಸಂಘವನ್ನು ಬಹಳ ಆದರ್ಶವಾಗಿ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಡ್ಸ್ಕೊಂಡು ಬರಲಿಕ್ಕೆ ಎಲ್ಲ ಕೂಡ ಅವಕಾಶ ಇದೆ ಅಂತ ಹೇಳ್ತಾ, ಸಚಿವರ ಸಹಕಾರ ಮತ್ತು ಆಶೀರ್ವಾದ ನಿರಂತರವಾಗಿ ಈ ಕ್ಷೇತ್ರಕ್ಕೆ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ.